Hi all, welcome back to my channel Megha vlogs Kannada. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು, ಇಶಾ ಹಾಗೆ ನಮ್ಮ ಮನೆಯವರು ಮೂರು ಜನನೂ ಸೇರಿ ಟೂ ವೀಲರಲ್ಲಿ ಎಲ್ಲಿಗೋ ಹೋಗ್ತಿದ್ದೀವಿ. ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು, ಈ ಸತಿ ಸಮ್ಮರ್ ಅಂತೂ ಬರೀ ಊರ ಹಬ್ಬ, ಜಾತ್ರೆ, ಫಂಕ್ಷನ್ಸಲ್ಲೇ ಕಳೆದೋಗಿದೆ. ಎಲ್ಲರೂ ಲಾಂಗ್ ಟ್ರಿಪ್ ಅಥವಾ ವೆಕೇಷನ್ಗೆ ಹೋಗೋಣ ಅಂದರೆ ಟೈಮೇ ಸಿಗ್ತಿಲ್ಲ. ಒಂದಿನ 2 ಡೇಸ್ ಗ್ಯಾಪ್ ಸಿಗುತ್ತೆ, ಮತ್ತೆ ಏನಾದ್ರು ಫಂಕ್ಷನ್ನು ಅಥವಾ ಊರಹಬ್ಬ ಅಥವಾ ಜಾತ್ರೆ ಏನಾದರೂ ಒಂದು ಇದ್ದೇ ಇರುತ್ತೆ. ಯಾವತ್ತೂ ಜಾತ್ರೆ ತೇರುಗಳಿಗೆ ನಾನು ಹೋಗ್ತಿರ್ಲಿಲ್ಲ, ಬಟ್ ಇವಾಗ ನನ್ನ ಮಗಳಿರೋದ್ರಿಂದ ಅವಳಿಗೋಸ್ಕರ ನಾನು ಅವಳ ಜೊತೆ ಹೋಗಬೇಕಾಗಿರೋ ಪರಿಸ್ಥಿತಿ. ಇದು ತುಂಬಾ ದಿನ ಆಗಿದೆ ಶೂಟ್ ಮಾಡಿ, ಬಟ್ ನನಗೆ ಎಡಿಟ್ ಮಾಡಿ ಹಾಕೋಕ್ಕೂ ನನಗೆ ಟೈಮ್ ಸಿಗದೇ ಇರೋ ಕಾರಣ ಒಂದಷ್ಟು ದಿನದ ವ್ಲಾಗ್ಸ್ನ ಒಂದೇ ಸತಿ ಕ್ಲಬ್ ಮಾಡಿ ಒಂದೇ ವಿಡಿಯೋದಲ್ಲಿ ಶಾರ್ಟ್ ಕ್ಲಿಪ್ಸ್ ಥರ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಆನೇಕಲ್ಲಲ್ಲಿ ತಿಮ್ಮರಾಯ ಸ್ವಾಮಿ ಜಾತ್ರೆ ಅಂತ ನಡೀತಾ ಇತ್ತು, ಆವತ್ತಿನ ದಿನದ ವ್ಲಾಗ್ ಇದು. ನಾವು ಹೋಗೋ ಪ್ಲ್ಯಾನ್ಸ್ ಇರಲಿಲ್ಲ, ಬಟ್ ಇಶಾಗೆ ಮೊನ್ನೆನೇ ಅವ್ರ ಪಪ್ಪ ಹೇಳಿಬಿಟ್ಟಿದ್ರು. ಸೊ ಹಾಗಾಗಿ ಅವಳು ಈವ್ನಿಂಗ್ ಆದ್ರೂ ಕೇಳ್ತಾನೆ ಇದ್ಲು. ಸರಿ, ಇನ್ನು ಡಿಸಪಾಯಿಂಟ್ ಮಾಡೋದು ಬೇಡ ಅಂತ ಹೇಳಿ ಈವ್ನಿಂಗು ನಾನು ನಮ್ಮ ಮನೆಯವ್ರು ಕರ್ಕೊಂಡು ಹೋದ್ವಿ ಇಶಾನ. ಅರೌಂಡ್ 4, 4:30 ಅಷ್ಟೊತ್ತಿಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಹೊರಡುವಷ್ಟರಲ್ಲೇ ಒಂದು 5, 5:30 ಆಗಿತ್ತು. ಹೋಗೋಷ್ಟೊತ್ತಿಗೆ ದೇವ್ರದ್ದು ತೇರೆಲ್ಲ ಮುಗಿದು ದೇವ್ರನ್ನ ದೇವಸ್ಥಾನದ ಒಳಗಡೆ ತೊಗೊಂಡು ಹೋಗ್ತಾಯಿದ್ರು. ಆ ಟೈಮಲ್ಲಿ ನಾವು ಹೋಗಿದ್ರಿಂದ ದೇವ್ರ ದರ್ಶನ ಇನ್ನೂ ಚೆನ್ನಾಗೇ ಆಯಿತು. ರಥದಲ್ಲಿದ್ದಾಗ ದೇವ್ರ ನೋಡೋದಕ್ಕಿಂತ ಹೊರಗಡೆ ಬಂದಮೇಲೆ ಇನ್ನೂ ತುಂಬಾ ಚೆನ್ನಾಗಿ ಕ್ಲಿಯರಾಗಿ ಕಾಣಿಸ್ತು ದೇವರು ಅಂತ ಹೇಳ್ಬೋದು. ಚೆನ್ನಾಗಿತ್ತು ಜಾತ್ರೆ ಎಲ್ಲ, ತುಂಬಾ ಒಳ್ಳೆ ವೈಬ್ಸ್ ಇತ್ತು. ದೇವ್ರನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಮುಂದೆ ಬಂದ್ವಿ, ಏನಾದರೂ ಸುತ್ತಾಡ್ಕೊಂಡು ಹೋಗೋಣ ಅಂತ. ಇಲ್ಲಿ ಕಿಡ್ಸ್ ಪ್ಲೇ ಏರಿಯಾ ಇತ್ತು. ಇಶಾಗಂತೂ ಫುಲ್ ಖುಷಿ. ಆಟ ಆಡಬೇಕು ಅಂತಂದರೆ ಮಕ್ಕಳಿಗೆ ಕೇಳಬೇಕಾ, ಅವ್ರಿಗೆ ಆಟ ಇದ್ಬಿಟ್ರೆ ಊಟನೂ ಬೇಡ ಪಾಠನೂ ಬೇಡ, ಆಟ ಒಂದಿದ್ರೆ ಸಾಕು ಅಂತ ಕುಣಿದಾಡ್ತಾ ಇರ್ತಾರೆ. ಸೊ ಇದು ಎರಡು ಡಿವಿಷನ್ಸ್ ಮಾಡಿದರು, ಅಂದರೆ ದೊಡ್ಡವ್ರಿಗೆ ಪ್ಲೇ ಏರಿಯಾ ಸಪ್ರೇಟ್ ಇತ್ತು, ಅಲ್ಲಿ ದೊಡ್ಡ ದೊಡ್ಡ ಜೈಂಟ್ ವೀಲ್, ಬೋಟು ಆ ಥರ ಎಲ್ಲ ಇತ್ತು. ಇದು ಅಂಡರ್ 10 ಇಯರ್ಸ್ ಒಳಗಡೆ ಇರೋ ಮಕ್ಕಳಿಗೆ ಅಂತ ಅಂದ್ಕೊತೀನಿ. ಚಿಕ್ಕ ಚಿಕ್ಕ ಆಟಗಳೆಲ್ಲ ಇತ್ತು ನೋಡಿ. ಈ ಥರ ಒಂದಷ್ಟು ಮೆರಿಗೋ ರೌಂಡ್ ಥರ ಈ ಥರ ಒಂದು ಟ್ರೈನ್ ಇತ್ತು. ಹಾಗೆ ಇದು ಜಂಪ್ ಮಾಡ್ತಾರೆ ನೋಡಿ, ಇದನ್ನ ಆಡ್ತಿದ್ದಾಳೆ. ಇದಂತೂ ಇಶಾಗೆ ತುಂಬಾ ಇಷ್ಟ ಆಗೋಗಿತ್ತು. ಇಲ್ಲಿ ಹತ್ತುಬಿಟ್ಟು ಅವಳು ಹೊರಗಡೆ ಬರೋಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಆಟ ಆಡ್ತಿದ್ಲು. ಚೆನ್ನಾಗಿತ್ತು ಒಂಥರ ಅವಳಿಗೂ ಪ್ಲೇ ಟೈಮ್. ಯಾವಾಗೂ ಮನೆಯಲ್ಲಿ ಮನೆ ಹತ್ರನೇ ಆಟಾಡ್ಕೊಂಡಿರೋದಕ್ಕಿಂತ ಈ ಥರ ನಾವು ಹೊರಗಿನ ಪ್ರಪಂಚನೂ ಮಕ್ಕಳಿಗೆ ನೋಡಿಸ್ಬೇಕಲ್ವ. ಬರೀ ಮನೆ ಓದು ಅಥವಾ ಮನೆ ಹತ್ರ ಇರೋ ಫ್ರೆಂಡ್ಸ್ ಸರ್ಕಲ್ಲು ಅಥವಾ ನಮ್ಮ ಮನೆ ಹತ್ರ ಇರೋ ಪಾರ್ಕಲ್ಲಿ ಆಟಾಡೋದಕ್ಕಿಂತ ಈ ರೀತಿ ಹೊರಗಿನ ಪ್ರಪಂಚ ನೋಡಿಸಿದ್ರೆ ಅವ್ರಿಗೂ ಒಂಥರ ಚೇಂಜ್ ಸಿಗುತ್ತೆ ಅಂತ ಕರ್ಕೊಂಡು ಬಂದಿದ್ದಷ್ಟೇ. ಹಾಗೆ ಇಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ ಕೂಡ ಸಿಕ್ಕಿದ್ರು, ಅವರು ಜೊತೆಗೂ ಮಾತಾಡಿಕೊಂಡು ಆಟಾಡ್ಕೊಂಡಿದ್ಲು ಈಶಾ. ಬಟ್ ಅವಳಿಗಂತೂ ನಾವು ಮಾತಾಡ್ತಾ ಇದ್ದರೆ ಮಾತಾಡಿದ್ದು ಸಾಕು, ಆಟಾಡೋಕ್ಕೆ ಹೋಗೋಣ ಬಾ ಅಂತ ಕರೀತಿದ್ಲು. ಇಲ್ಲಿ ಅವಳಿಗೆ ಪೊಟ್ಯಾಟೊ ಟ್ವಿಸ್ಟರ್ ಸಿಕ್ತು. ಸೊ ಇದಂದರೆ ಅವಳಿಗೆ ತುಂಬಾ ಇಷ್ಟ. ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, once in a while okay ಅಂತ ಹೇಳಿ ಕೊಡಿಸಿದ್ವಿ. ಅದನ್ನು ತಿನ್ಬಿಟ್ಟು ಮತ್ತೆ ಇನ್ನೊಂದು ರೌಂಡ್ ಇದರಲ್ಲೇ ಆಟ ಆಡಬೇಕು, ಜಂಪ್ ಮಾಡಬೇಕು ನಾನು ಅಂತ ಎರಡನೇ ರೌಂಡ್ ಹೋಗಿದ್ದಾಳೆ ಆಟ ಆಡೋಕ್ಕೆ ಅಂತ. ಚೆನ್ನಾಗಿತ್ತು, ಫುಲ್ಲು ಎಂಜಾಯ್ ಮಾಡಿದ್ಲು ಈಶಾ. ಇದಾಗಿತ್ತು ಜಾತ್ರೆಯ ವ್ಲಾಗ್. ನೀವು ಎಲ್ಲರೂ ಜಾತ್ರೆಗೆಲ್ಲ ಹೋಗಿದ್ದೀರಾ ಈ ಸಮ್ಮರಲ್ಲಿ? ನಿಮ್ಮ ಊರಿನ ಕಡೆ ಅಥವಾ ನಿಮ್ಮ ರಿಲೇಟಿವ್ಸ್ ಮನೆಗೆಲ್ಲರೂ ಜಾತ್ರೆಗೆ ಹೋಗಿದ್ದೀರಾ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಈ ಜಾತ್ರೆ ಕ್ಲಿಪ್ಸ್ ಇಷ್ಟ ಆಗಿದೆ ಅಂತಂದರೆ ಈ ಕೂಡಲೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಡೇ ಮನೆಗೆ ಬಂದರೆ ಫುಲ್ ಡ್ಯಾನ್ಸ್ ಮೂಡ್ ಮೇಡಮ್ದು. ಅವಳ ಫ್ರೆಂಡ್ ಚಾರ್ವಿ ಅಲ್ಲೇ ಸೈಲೆಂಟಾಗಿ ಕುತ್ಕೊಂಡಿದ್ರು. ಇವಳ ಮಮ್ಮಿ ಸಾಂಗ್ಸ್ ಹಾಕು ಟಿವಿನಲ್ಲಿ ಅಂತ ಹೇಳಿ ಡ್ಯಾನ್ಸ್ ಮಾಡಿದ್ದು ಮಾಡಿದ್ದು. ಡ್ಯಾನ್ಸ್ ಕ್ಲಾಸ್ಗೆ ಸೇರಿಸು ಮಮ್ಮಿ, ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀನಿ, ನಾನು ಭರತನಾಟ್ಯಂ ಕಲಿತೀನಿ ಅಂತ ಹೇಳಿದ್ಲು. ಸರಿ ಅಂತ ಹೋಗಿ ಒಂದಿನ ಎನ್ಕ್ವೈರ್ ಕೂಡ ಮಾಡ್ಕೊಂಡು ಬಂದ್ವಿ. ಬಟ್ ಅವ್ರು ಹೇಳಿದ್ರು 5 ಇಯರ್ಸ್ ಅಬೌವ್ ಮಾತ್ರ ಅಡ್ಮಿಷನ್ಸ್ ಮಾಡ್ಕೊಳ್ತೀವಿ, ಏಕೆಂದರೆ ಅವ್ರಿಗೆ ಎಕ್ಸಾಮ್ಸ್ ಎಲ್ಲ ಇರುತ್ತೆ, ಬರೆಯೋದೆಲ್ಲ ಇರುತ್ತೆ. ಡೈರೆಕ್ಟ್ ಈಗ ಅಂದರೆ ಅವ್ರಿಗೆ ಬರೆಯೋಕ್ಕೆಲ್ಲ ಬರಲ್ಲ. ಸೊ ಹಾಗಾಗಿ ಫಸ್ಟ್ ಸ್ಟ್ಯಾಂಡರ್ಡ್ ಜಾಯಿನ್ ಮಾಡಿಸಿ ಫಸ್ಟ್ ಸ್ಟ್ಯಾಂಡರ್ಡ್ ಮೇಲೆ ನಾವು ಅಡ್ಮಿಷನ್ ಮಾಡಿಸ್ಕೊಳ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು, ಅಲ್ಲಿವರೆಗೂ ಮನೇಲೇ ಪ್ರಾಕ್ಟೀಸ್ ಮಾಡಮ್ಮ, ಆಮೇಲೆ ನಿನ್ನ ಡ್ಯಾನ್ಸ್ ಕ್ಲಾಸ್ಗೆ ಸೇರಿಸ್ತೀವಿ ಅಂತ ಹೇಳಿ ಸುಮ್ಮನಾದ್ವಿ. ಅವತ್ತಿನ ದಿನ ಸಂಜೆ ಅಪ್ಪಾಜಿ ಮನೆಗೆ ಹೋಗಿದ್ವಿ. ಅಪ್ಪ ಮನೆ ಹತ್ರ ಅವಳ ಫ್ರೆಂಡ್ ಒಬ್ಳು ಸಿಕ್ಕಿದ್ಲು, ಅವಳ ಜೊತೆ ಡ್ಯಾನ್ಸ್ ಶುರು. ಈ ನಡುವೆ ಅಂತೂ ಎಲ್ಲಿ ಹೋದರೂ ಡ್ಯಾನ್ಸ್ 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 ಅಂತ ಕುಣಿತಾನೇ ಇರ್ತಾಳೆ. ಎಲ್ಲಿ ಹೋದ್ರೂ ಡ್ಯಾನ್ಸ್ ಮಾತ್ರ ಬಿಡಲ್ಲ. ಅವಳದೇ ಸ್ಟೆಪ್ಸು, ಅವಳದೇ ಎಕ್ಸ್ಪ್ರೆಷನ್, ಅವಳದೇ ಸಾಂಗ್ಸ್ ಯಾವುದೋ ಒಂದು ಹಾಡ್ಕೊಂಡು ಕುಣಿತಾ ಇರ್ತಾಳೆ. ನೀವು ನೋಡಿ.
ಮಾಡು.
ಭಾಷೆ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡೆಯಿಂದಕ್ಕೆ ಕಿಟಕಿಲೇ
ನೋಡಿದ್ರಲ್ಲ ಎಷ್ಟು ಕುಣಿತಾ ಇದ್ಲು ಅಂತ ಹೇಳಿ. ಕುಣಿದಿದ್ದೆಲ್ಲ ಆದಮೇಲೆ ಅವಳ ಫ್ರೆಂಡು ಮನೆಗೆ ಅಂತ ಹೋದ್ಲು. ಸರಿ ಅಂತ ಇವಳು ಮನೆಗೆ ಬಂದು ಇಲ್ಲಿ ಫಿಶ್ ಅಕ್ವೇರಿಯಂ ಇದೆಯಲ್ವ ನಮ್ಮದು, ಅದರಲ್ಲಿ ಫಿಶಸ್ಸು ಜೊತೆ ಆಟಾಡಿಕೊಂಡು ಫಿಶನ್ನು ಇಟ್ಕೊಳ್ತೀನಿ, ಅದು ನನ್ನ ಕಚ್ಚುತ್ತೆ ಅಂತ ಹೇಳಿ ಅವಳದ್ದೇನೇನೋ ಆಟ ಇರುತ್ತಲ್ಲ, ಆಟ ಆಡ್ಕೊಂಡಿದ್ಲು. ಇದಿಷ್ಟ ಆಗಿತ್ತು ಇವತ್ತಿನ ನಮ್ಮ ಪಪ್ಪ ಮನೆಯ ವ್ಲಾಗ್. ಇದು ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ಕೂಡಲೇ ವೀಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ಡೇ ನಾವು ಹೊರಟಿದ್ದು ಫ್ರೈಡೇ ಅಂತ ಹೇಳಿ ಶ್ರೀ ಗೊರವನಹಳ್ಳಿ ಲಕ್ಷ್ಮಿಯ ದೇವಸ್ಥಾನಕ್ಕೆ.
ಅರ್ಲಿ ಮಾರ್ನಿಂಗೇ ಹೊರಟಿದ್ವಿ. ನಾನು, ಚೈತ್ರ ಆಂಟಿ, ಅವ್ರ ಸಿಸ್ಟರ್ ಉಷಾ ಆಂಟಿ ಆ್ಯಂಡ್ ಅವ್ರ ಫ್ಯಾಮಿಲಿ ಇಷ್ಟು ಜನ ಹೊರಟಿದ್ದು. ಇದು ಅನ್ಎಕ್ಸ್ಪೆಕ್ಟೆಡ್, ಸಡನ್ನಾಗಿ ಇದು ಫಿಕ್ಸ್ ಆಗಿದ್ದು. ಆರಾಮಕ್ಕೆ ಇದ್ವಿ, ಏನು ಹೋಗಬೇಕು ಅನ್ನೋ ಐಡಿಯಾ ಕೂಡ ಇರಲಿಲ್ಲ. ಉಷಾ ಆಂಟಿ ಕಾಲ್ ಮಾಡಿದ್ರು ಚೈತ್ರ ಆಂಟಿಗೆ, ಹೋಗೋಣ ಅಂತ ಹೇಳಿ. ಆಂಟಿ ನನ್ನನ್ನು ಕರ್ಕೊಂಡು ಬಾ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ನಾನು, ಇಶಾ ಆಂಟಿ, ಉಷಾ ಆಂಟಿ ಹಾಗೆ ಅವ್ರ ಫ್ಯಾಮಿಲಿ ಇಷ್ಟು ಜನನೂ ಹೊರಟಿದ್ವಿ. ಜರ್ನಿ, ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಅರ್ಲಿ ಮಾರ್ನಿಂಗ್ ನಾವು ಹೊರಟಿದ್ದು, ಅರೌಂಡ್ 5:30 ಅಷ್ಟೊತ್ತಿಗೆ ಮನೆ ಬಿಟ್ವಿ. 7 ಅಷ್ಟೊತ್ತಿಗೆಲ್ಲ ನಾವು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಹತ್ರ ಇದ್ವಿ. ಜನ ಅಂತೂ ಖಾಲಿ ಇತ್ತು. ಎಷ್ಟು ಚೆನ್ನಾಗಿ ದರ್ಶನ ಆಯಿತು, ಫುಲ್ಲು ಫ್ರೀಯಾಗಿತ್ತು, ಜಾಗ ವಿಶಾಲವಾಗಿತ್ತು. ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ಒಂಥರ ಪೀಸ್ಫುಲ್ ಆಗಿರುತ್ತೆ. ನಿಮಗೆ ಎಲ್ಲರಿಗೂ ಅರ್ಲಿ ಮಾರ್ನಿಂಗ್ ಟ್ರಾವೆಲ್ ಮಾಡೋದು ಇಷ್ಟನಾ, ಅಥವಾ ಸ್ವಲ್ಪ ಲೇಟಾಗಿ ಟ್ರಾವೆಲ್ ಮಾಡೋದು ಅಥವಾ ನೈಟ್ ಟ್ರಾವೆಲ್ ಮಾಡೋದು ಇಷ್ಟನಾ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ದೇವಿಯ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಅದು ಮುಗಿಸ್ಕೊಂಡು ಇಲ್ಲಿ ಅಜ್ಜಿ ಇದ್ದಾರಲ್ಲ ಕಮಲಮ್ಮ, ಅವರ ಸಮಾಧಿ ಇರೋ ಜಾಗ ಇದು. ಇಲ್ಲಿ ಕೂಡ ಬಂದ್ವಿ. ಇಲ್ಲಿ ಕೂಡ ಪೂಜೆ ಮಾಡಿಸಿ ಅರ್ಚಕರ ಹತ್ರ ಆಶೀರ್ವಾದ ತಗೊಂಡು ಇಲ್ಲೆಲ್ಲ ಅಭಿಷೇಕ ಮಾಡ್ತಿದ್ರು. ಅಭಿಷೇಕ ಮಾಡಿರೋ ತೀರ್ಥ ಕೂಡ ಕೊಟ್ಟರು. ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಅರೌಂಡ್ 12 ಅಷ್ಟೊತ್ತಿಗೆಲ್ಲ ರಿಟರ್ನ್ ಮನೆಗೆ ಕೂಡ ಬಂದುಬಿಟ್ವಿ. ಅಷ್ಟು ಬೇಗ ಬಂದ್ವಿ. ಇಷ್ಟು ಬೇಗ ಹೋಗಿ ಇಷ್ಟು ಬೇಗ ಬರೋಕ್ಕೆ ಸಾಧ್ಯನಾ ಅಂತ ನಮಗೂ ಕೂಡ ಆಶ್ಚರ್ಯ ಆಯಿತು. ಬರುವಾಗ ಈಶಾ ಕ್ಲೇ ಬೇಕು ಅಂತಂದ್ಲು. ಕೊಡಿಸಿದ ತಕ್ಷಣ ಬಂದು ಮನೆಯೆಲ್ಲ ಅಂಗಡಿ ಇಟ್ಕೊಂಡು ಎಲ್ಲ ಕ್ಲೇನೂ ಮಿಕ್ಸ್ ಮಾಡಿ ಸಪ್ರೇಟ್ ಕಲರ್ಸ್ ಮಾಡಿ ಆಡ್ಕೊಂಬ ಅಂದರೆ, ಬೇಡ ಮಮ್ಮಿ ನಾನು ಹಿಂಗೆ ಆಡ್ತೀನಿ ಅಂತ ಹೇಳಿ ಎಲ್ಲ ಮಿಕ್ಸ್ ಮಾಡಿ ಆಡ್ತಾ ಇದ್ದಾಳೆ. ಇದು ಮುಗಿಸ್ಕೊಂಡು ಇವತ್ತಿನ ದಿನ ಈವ್ನಿಂಗೇ ಒಂದು ಬರ್ಡೇ ಪಾರ್ಟಿ ಇತ್ತು. ಸೊ ಹಾಗಾಗಿ ಬರ್ಡೇ ಕೂಡ ಹೋಗಿದ್ವಿ. ಪುಟಾಣಿ ಪಾಪು ಬರ್ಡೇ ಕೂಡ ಚೆನ್ನಾಗಿತ್ತು.
Happy birthday to you. Happy birthday to you. Happy birthday to you, Medhansh. Happy birthday to you.
ನೋಡಿದ್ರಲ್ಲ, ಬರ್ಡೇ ತುಂಬಾ ಚೆನ್ನಾಗಿ ಆಗ್ತಿದೆ. ಪಾಪುಗೆ ಈಗ ಏನು ಗೊತ್ತಾಗಲ್ಲ, ಬಟ್ ಅವನು ದೊಡ್ಡವನಾದ್ಮೇಲೆ ಅವನ ಬರ್ಡೇ ಮೆಮೊರೀಸ್ ಎಲ್ಲ ರೀಕಲೆಕ್ಟ್ ಮಾಡಿದಾಗ ಒಂದು ಸಣ್ಣ ವ್ಯಾಲ್ಯೂಯಬಲ್ ಮೆಮೊರೀಸ್ನ ನಾವು ಪೇರೆಂಟ್ಸ್ ಆಗಿ ಅವರಿಗೋಸ್ಕರ ಕ್ರಿಯೇಟ್ ಮಾಡ್ಕೊಳ್ಳೋದು ತುಂಬಾ ಖುಷಿ ಅನ್ನೋ ವಿಷಯ ಅಲ್ವಾ. ಬರ್ಡೇ ಪಾರ್ಟಿ ಮುಗಿಸ್ಕೊಂಡು ಊಟ ಕೂಡ ಮಾಡಿಕೊಂಡು ನೆಕ್ಸ್ಟು ನಾವು ರಿಟರ್ನ್ ಮನೆಗೆ ಬಂದ್ವಿ. ಇದಾಗಿ ನೆಕ್ಸ್ಟ್ ಡೇ ಅಲ್ಲ, ಸಂಡೇ ನಾವು ಹೊರಟಿದ್ದು ಹೊಗೆನೆಕಲ್ ಫಾಲ್ಸ್ಗೆ. ಹೊಗೆನೆಕಲ್ ಫಾಲ್ಸು ನಮ್ಮ ಮನೆಯಿಂದ ಅರೌಂಡ್ 50 ಕಿಲೋಮೀಟರ್ಸ್ ಆಗಬಹುದು.
ಸೊ ಹತ್ರನೇ ಆಗುತ್ತೆ. ನಾವು ಫ್ಯಾಮಿಲಿ ಎಲ್ಲ ಒನ್ ಡೇ ಟ್ರಿಪ್ ಅಂತ ಅಂದ್ಕೊಂಡು ಹೋಗಿದ್ದು. ಒಟ್ಟಿಗೆ ಹೋದರೆ ಚೆನ್ನಾಗಿರುತ್ತೆ, ಸಪ್ರೇಟ್ ಕಾರ್ಸಲ್ಲಿ ಹೋಗೋದಕ್ಕಿಂತ ಅಂತ ಹೇಳಿ ಬಸ್ ಮಾಡ್ಕೊಂಡಿದ್ವಿ. ಒಂದು ಬಸ್ಸಲ್ಲಿ ಎಲ್ಲ ಫ್ಯಾಮಿಲಿ, ಅಣ್ಣ ತಮ್ಮ ಕಸಿನ್ಸ್ ಎಲ್ಲರೂ ಸೇರಿ ನಾವು ಹೊರಟಿದ್ದು. ಅವ್ರ ಮಕ್ಕಳು ಎಲ್ಲರೂ. ಸಮ್ಮರ್ ಹಾಲಿಡೇಸ್ ಇತ್ತಲ್ಲ, ಲಾಂಗ್ ಜರ್ನಿ ಲಾಂಗ್ ಟ್ರಿಪ್ ಅಂತೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಒನ್ ಡೇ ಟ್ರಿಪ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹೊಗೇನಕಲ್ ಫಾಲ್ಸ್ಗೆ ಹೋಗಿದ್ವಿ. ಮನೆಯಿಂದನೇ ಆಂಟಿಯವರು ಚಿತ್ರಾನ್ನ, ಪುಳಿಯೋಗರೆ ಹಾಗೆ ಕರ್ಡ್ ರೈಸ್ಗೆ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಬಾಕ್ಸ್ ದೊಡ್ಡ ದೊಡ್ಡ ಬಾಕ್ಸಸಲ್ಲಿ ಅರ್ಲಿ ಮಾರ್ನಿಂಗೇ ಎದ್ದು ಮಾಡ್ಕೊಂಡು ಬಂದಿದ್ದರು. ಸೊ ಹಾಗಾಗಿ ಇಲ್ಲೇ ಒಂದು ಸ್ವಲ್ಪ ಜಾಗ ಇರೋದನ್ನು ನೋಡಿ ಚೆನ್ನಾಗಿರೋ ಜಾಗದಲ್ಲಿ ಕಾರ್ಪೆಟ್ ಎಲ್ಲ ಹಾಸಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್. ದಾರಿ ಉದ್ದಕ್ಕೂ ಮನೆ ಹತ್ರ ಗಾಡಿ ಹತ್ತಿದಾಗ ಸ್ಟಾರ್ಟ್ ಆಗಿದ್ದ ಡ್ಯಾನ್ಸು ಹೊಗೇನಕಲ್ ಫಾಲ್ಸಲ್ಲಿ ಸ್ಟಾಪ್ ಆಗೋವರೆಗೂ ಕುಣಿದು ಕುಣಿದು ಕುಪ್ಪಳಿಸಿ ಕುಣಿದಾಡ್ಬಿಟ್ವಿ. ಅಷ್ಟು ಚೆನ್ನಾಗಿತ್ತು, ಅಷ್ಟು ಮೆಮೊರೀಸು, ಸಖತ್ತಾಗಿತ್ತು. ಹುಡುಗರಂತೂ ನೋಡಿ ಎಲ್ಲ ಸೀಟ್ ಮೇಲೇ ಹತ್ಬಿಟ್ಟಿದ್ದಾರೆ, ಒಬ್ಬರು ಕೂಡ ಸೀಟ್ ಮೇಲೆ ಕೂತಿದ್ದಂತೂ ಇಲ್ಲ. ನಮ್ಮ ಎಲ್ಡರ್ಸ್ ಅಂದರೆ ನಮ್ಮ ಡ್ಯಾಡಿ, ನಮ್ಮ ಅಂಕಲ್, ನಮ್ಮ ಆಂಟಿ ಅವ್ರು ಮಾತ್ರ ಕೂತಿದ್ದಿದ್ದು ಸೀಟ್ಸಲ್ಲಿ. ನಾವು ಹಾಗೆ ನಮ್ಮ ಮಕ್ಕಳುಗಳು ಯಾರೂ ಕೂಡ ಸೀಟ್ ಮೇಲೆ ಅಂತೂ ಕೂತೇ ಇಲ್ಲ. ಒಂದಲ್ಲ ಒಂದು ಗೇಮ್ಸ್ ಆಡ್ತಾನೆ ಇದ್ವಿ. ಡ್ಯಾನ್ಸ್ ಅಂತೂ ಜಾಸ್ತಿನೇ ಆಡಿದ್ವಿ. ಅದಾದಮೇಲೆ ಅಂತ್ಯಾಕ್ಷರಿ ಆಡಿದ್ವಿ, ದಮ್ ಶರತ್ಸ್ ಆಡಿದ್ವಿ. ಹೀಗೆ ಒಂದಾದ್ಮೇಲೆ ಒಂದು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಕುಣಿದು ಕುಪ್ಪಳಿಸಿದ್ವಿ. ಒಂಥರ ಒನ್ ಡೇ ಟ್ರಿಪ್ ಆದ್ರೂ ಫುಲ್ ಹೋಲ್ ಹಾರ್ಟೆಡಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಎಲ್ಲ ಎಂಜಾಯ್ ಮಾಡಿಕೊಂಡು ಹೊಗೇನಕಲ್ ಅಂತೂ ತಲುಪಿದ್ದಾಯಿತು. ಹೊಗೇನಕಲ್ ಫಾಲ್ಸ್ಗೆ ಹೋಗಿದ ತಕ್ಷಣ ಫಸ್ಟ್ ಏನು ಮಾಡಬೇಕು, ಫಿಶ್ನ ಸೆಲೆಕ್ಟ್ ಮಾಡಬೇಕು. ಫಿಶಸ್ನ ಸೆಲೆಕ್ಟ್ ಮಾಡಿ ಕುಕ್ಕಿಂಗ್ ಮಾಡೋಕ್ಕೆ ಅವ್ರಿಗೆ ಒಪ್ಪಿಸ್ಬೇಕು. ನಾವಿಲ್ಲಿ ಅರೌಂಡು 20 ಮೆಂಬರ್ಸ್ ಹೋಗಿದ್ವಿ. ಒಬ್ಬರಿಗೆ 1 kg ಅನ್ನೋ ಥರ 20 kgs ತೊಗೊಂಡಿದ್ರು, like both for curry and ಫ್ರೈಗೆ ಅಂತ. ತುಂಬಾ ಜಾಸ್ತಿ ಆಗಿತ್ತು. ಅಲ್ಲಿ ಹೊಟ್ಟೆ ತುಂಬುವಷ್ಟು ಊಟ ಮಾಡಿ ಮತ್ತೆ ಪುನಃ ಆ ಮಿಕ್ಕಿದ್ದೆಲ್ಲ ಪಾರ್ಸಲು ಕೂಡ ತೊಗೊಂಡು ಬಂದಿದ್ವಿ, ಅಷ್ಟಿತ್ತು. ಫಿಶ್ ಟೇಸ್ಟ್ ಮಾತ್ರ ಆಹಾ ಮಸ್ತಿತ್ತು. ಸಾಂಬಾರು ಅಷ್ಟೇ, ಫ್ರೈ ಅಷ್ಟೇ, ತುಂಬಾ ಚೆನ್ನಾಗಿತ್ತು. ಅವ್ರು ಅಡುಗೆ ಮಾಡೋಷ್ಟೊತ್ತಿಗೆ ನಾವು ಬೋಟಿಂಗ್ ಅಂತೆಲ್ಲ ಹೋಗಿ ಬಂದು ಜೊತೆಗೆ ಇಲ್ಲಿ ಹರಿಯೋ ನೀರಲ್ಲಿ ಆಟ ಆಡ್ಕೊಂಡಿದ್ವಿ. ಅರೌಂಡ್ ಒಂದು 2 hours 3 hours ಆಟ ಆಡ್ಕೊಂಡೇ ಇದ್ವಿ. ನೀರಲ್ಲಿ ಆಟ ಆಡೋದಿದ್ರೆ ಯಾರಿಗೇ ಆಗಲಿ, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಖುಷಿನೋ ಖುಷಿ.
ನೋಡಿಲ್ಲೆಲ್ಲ ಮಚ್ಚೆ ಮಚ್ಚೆ.
ರಿಟರ್ನ್ ಬರುವಾಗ ಈಶಾ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದಿದ್ದಾಯಿತು.
ನಂದು ಹೋಗ್ಬಿಟ್ಟೈತೆ ನೋಡು.
ಇದಿಷ್ಟಾಗಿತ್ತು ಹೊಗೇನಕಲ್ ಫಾಲ್ಸ್ ಸ್ಟೋರಿ.
ಡಿಂಗಿ ಚಿಕ್ಕ ಡಿಂಗಿ ಚಿಕ್ಕ ನಿಂದೇ ಇರೋದು.
ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ.
ಫುಲ್ಲು ಮಚ್ಚೆ ಮಚ್ಚೆ.
ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you so much for watching. Bye.
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಕಣ್ಣೆರಡು ಇರಬಹುದು, ನೋಟಗಳೊಂದೇ ಅಲ್ಲವೇ? ರೂಪಗಳು ಎರಡೆರಡು, ಹೃದಯ ಒಂದೇ ಅಲ್ಲವೇ? ಈ ಜೀವನ ಸಂಜೀವಿನಿ, ಇದು ಅಣ್ಣನಾಶಯ, ನೀ ಹೇಳು ಶುಭಾಶಯ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?